Karwar ತಾಲೂಕಿನ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿರ್ವೆ ಗ್ರಾಮದ ಹಲವು ಕೃಷಿಕರ ಭೂಮಿಗೆ ನೀರು ಒದಗಿಸಲು ನಿರ್ಮಿಸಿದ ಹಳ್ಳದ ಒಡ್ಡು ನಿರ್ಮಾಣಗೊಂಡ ಒಂದೇ ವರ್ಷದಲ್ಲಿ ನೆಲಸಮಗೊಂಡಿದ್ದು, ಇದರಿಂದ ಕೃಷಿಕರು ಗದ್ದೆ ಹಾಗೂ ಕೃಷಿ ಭೂಮಿಗೆ ಸಕಾಲಕ್ಕೆ ನೀರು ಪೂರೈಕೆ ಮಾಡಲಾಗದೆ ಪರದಾಡುವಂತಾಗಿದೆ.
ಕಳೆದ ವರ್ಷ ಜಲಾನಯನ ಅಭಿವೃದ್ಧಿ ಇಲಾಖೆಯಿಂದ ದೇವಳಮಕ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಲವು ಹಳ್ಳಿಗಳಿಗೆ ಅಡ್ಡಲಾಗಿ ಒಡ್ಡು ನಿರ್ಮಿಸಿ ರೈತರಿಗೆ ಅನುಕೂಲ ಕಲ್ಪಿಸಲಾಗಿತ್ತು. ಅದೇ ರೀತಿ ಶಿರ್ವೆ ಮೇಲಿನ ಭಾಗದಿಂದ ಹರಿಯುವ ಹಳ್ಳಕ್ಕೂ ಒಡ್ಡು ನಿರ್ಮಿಸಿ ರೈತರ ಕೃಷಿ ಭೂಮಿಗೆ ನೀರು ಹರಿಯುವಂತೆ ಸೂಕ್ತ ವ್ಯವಸ್ಥೆ ಮಾಡಲಾಗಿತ್ತು. ಬಹುಪಯೋಗಿ ಯೋಜನೆಯಾದ ಈ ಒಡ್ಡಿನಿಂದ ಕೆಳಭಾಗದ ಅನೇಕ ರೈತರು ತಮ್ಮ ಕೃಷಿ ಭೂಮಿ ಸೇರಿದಂತೆ ಗದ್ದೆಗಳಿಗೆ ಸಕಾಲಕ್ಕೆ ನೀರು ಪೂರೈಸುತ್ತಿದ್ದರು. ಆದರೆ ಅವೈಜ್ಞಾನಿಕ ಒಡ್ಡು ನಿರ್ಮಾಣ, ಕಳಪೆ ಕಾಮಗಾರಿ ಹಾಗೂ ಒಡ್ಡಿನ ಸಮರ್ಪಕ ನಿರ್ವಹಣೆ ಇಲ್ಲದೆ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಒಡ್ಡು ಒಂದೇ ವರ್ಷದಲ್ಲಿ ಹಳ್ಳದ ರಭಸಕ್ಕೆ ಕೊಚ್ಚಿ ಹೋಗಿವೆ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಈ ಭಾಗದಲ್ಲಿ ಬೇಸಿಗೆಯಲ್ಲಿ ಮಾತ್ರವಲ್ಲದೆ ಮಳೆಗಾಲದಲ್ಲಿಯೂ ಸಹ ನೀರಿಗಾಗಿ ಪರದಾಡುವ ಸ್ಥಿತಿ ಇದೆ. ಅಲ್ಲದೆ ಅನೇಕ ಗದ್ದೆ ಸೇರಿದಂತೆ ಕೃಷಿ ಭೂಮಿಯು ನೀರಿಲ್ಲದೆ ಬರಡಾಗಿ ತನ್ನ ಫಲವತ್ತತೆಯನ್ನ ಕಳೆದುಕೊಂಡಿದೆ. ಒಡ್ಡು ಒಡೆದ ಪರಿಣಾಮ ನೀರಿಲ್ಲದೆ ಭತ್ತ ಬೇಸಾಯ ನಡೆಸಲು ಕಷ್ಟ ಸಾಧ್ಯವಾಗಿದೆ ಎನ್ನುವುದು ಈ ಭಾಗದ ರೈತರ ಅಳಲಾಗಿದೆ.
ನಮಗೆ ಈ ಕಟ್ಟು ಕಟ್ಟಿ ಜಲಾನಯನ ಅಭಿವೃದ್ಧಿಯಿಂದ ಹೋದ ವರ್ಷ ಕಟ್ಟಿದ್ದು. ಈ ಕಟ್ಟು ಹಳ್ಳಕ್ಕೆ ಕೊಚ್ಚಿ ಹೋಗಿ ನಮಗೆ ಈ ವರ್ಷ ಗದ್ದೆ ಮಾಡಲಿಕ್ಕೆ ಅನುಕೂಲವಾಗ್ತಾ ಇಲ್ಲ. ಅದರಿಂದ ಬಹಳಷ್ಟು ತೊಂದರೆಯಾಗಿದೆ. ನಮಗೆ ಸುಮಾರು ಒಂದು 8-10 ಜನರಿಗೆ ಈ ನೀರು ಗದ್ದೆ ಕೆಲಸಕ್ಕೆ ಸಾಲ್ತಿತ್ತು. ಅದು ಇಲ್ಲಾಗಿ ನಾವು ರೈತ ದಂಧೆಯನ್ನು ನಿಲ್ಲಿಸಿಬಿಟ್ಟಿದ್ದೇವೆ. ಮೇಯರವರು ನಮಗೆ ಇದನ್ನು ಆದಷ್ಟು ಶೀಘ್ರದಲ್ಲಿ ಈ ಕೆಲಸವನ್ನು ಕಾರ್ಯನಿರ್ವಹಿಸಿಕೊಡಬೇಕು. ಕಾರ್ಯನಿರ್ವಹಿಸಿಕೊಟ್ರೆ ನಾವು ಗದ್ದೆ ಮಾಡಲಿಕ್ಕೆ ಮುಂದಿನ ಅವಕಾಶ ನಮ್ಗೆ ಆಗ್ತದೆ. ಅದರಿಂದ ಬಹಳ ತೊಂದರೆಯಾಗಿದೆ. ಮೇಯರವರು ದಯಮಾಡಿ ನಮ್ಮಲ್ಲಿ ಕೆಲಸವನ್ನು ಕಾರ್ಯನಿರ್ವಹಿಸಿ ಬೇಗ ಅನುಕೂಲ ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಇನ್ನು ಮಳೆಗಾಲ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಈ ಭಾಗದ ಅನೇಕ ಗದ್ದೆಗಳಲ್ಲಿ ರೈತರು ತಮ್ಮ ಕೃಷಿ ಚಟುವಟಿಕೆಗಳನ್ನು ನಡೆಸಿದ್ದು, ಮಣ್ಣು ಹದಗೊಳಿಸುವ ಪ್ರಕ್ರಿಯೆ ನಡೆದಿದೆ. ಆದರೆ ಸಮರ್ಪಕವಾದ ನೀರು ಪೂರೈಕೆ ಇಲ್ಲದ ಪರಿಣಾಮ ಬಿತ್ತನೆ ಸೇರಿದಂತೆ ಮುಂದಿನ ಹಂತದ ಕಾರ್ಯಕ್ಕೆ ಅಡಚಣೆ ಉಂಟಾಗಿದೆ. ಒಟ್ಟಾರೆ ಸಂಬಂಧಪಟ್ಟ ಇಲಾಖೆ ಶೀಘ್ರದಲ್ಲೇ ಈ ಬಗ್ಗೆ ಗಮನಹರಿಸಿ ಸ್ಥಳ ಪರಿಶೀಲನೆ ನಡೆಸಿ ಒಡ್ಡು ಮರು ನಿರ್ಮಾಣ ಅಥವಾ ದುರಸ್ತಿ ಕಾರ್ಯ ನಡೆಸಿ ಭತ್ತದ ಬೇಸಾಯ ನಡೆಸುವ ರೈತರಿಗೆ ಅನುಕೂಲ ಕಲ್ಪಿಸಬೇಕು ಎನ್ನುವುದು ಸ್ಥಳೀಯರ ಆಗ್ರಹವಾಗಿದೆ.